ಸ್ನೇಹಿತರೆ, ಲಕ್ಷ್ಮಿಯ ಅನುಗ್ರಹ ನಮಗೆ ಸಿಗಬೇಕು ಅಂತಂದರೆ, ನಮ್ಮ ಕಷ್ಟಗಳೆಲ್ಲ ದೂರವಾಗಬೇಕು ಅಂತಂದರೆ ಒಂದಷ್ಟು ನಿಯಮಾವಳಿಗಳನ್ನು ನಾವು ಅನುಸರಿಸಬೇಕಾಗತ್ತೆ. ನಾವು ಪ್ರತಿನಿತ್ಯ ಮಾಡುವಂತಹ ಕೆಲವೊಂದಷ್ಟು ತಪ್ಪುಗಳಿಂದ ಲಕ್ಷ್ಮಿಯ ಅನುಗ್ರಹ ತಗ್ಗಿ ಹೋಗುತ್ತೆ. ನಮ್ಮ ಹಿರಿಯರು ಸಾಕಷ್ಟು ನಿಯಮಾವಳಿಗಳನ್ನು ನಮಗೆ ಮುಂಚಿನಿಂದ ನಮಗೆ ತಿಳಿಸ್ಕೊಂಡು ಬರ್ತಾ ಇದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ತುಂಬ ಜನ ಆಲೋಚನೆಗೆ ಬಿದ್ದಿರ್ತೀರ. ಆದರೆ ನಾವು ಮನೆಯಲ್ಲಿ ಮಾಡುವಂಥ ಒಂದಷ್ಟು ತಪ್ಪುಗಳಿಂದ ನಮ್ಮ ಮನೆಯಲ್ಲಿ ದಾರಿದ್ರ್ಯ ಬಂದು ನೆಲೆಯೂರುತ್ತೆ, ಲಕ್ಷ್ಮಿ ಕಟಾಕ್ಷ ತಗ್ಗಿ ಹೋಗುತ್ತೆ. ನಮ್ಮ ಹಿರಿಯರು ಕೆಲವೊಂದಷ್ಟು ವಿಷಯಗಳನ್ನು, ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ನಮ್ಮ ಮನೆಯಲ್ಲಿ ನಾವು ನಡೆದುಕೊಂಡು ಆಚರಿಸ್ಕೊಂಡು ಬಂದಿದ್ದೆ ಆದಲ್ಲಿ ಖಂಡಿತವಾಗಿಯೂ ನಮಗೆ ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ವಿಷ್ಣುವಿನ ಸತಿ ಲಕ್ಷ್ಮಿಯ ಅನುಗ್ರಹ ಪಡೆಯೋದು ಅಂದರೆ ಸುಲಭದ ಮಾತಲ್ಲ. ಆ ತಾಯಿಯ ಅನುಗ್ರಹ ಒಂದಿತ್ತು ಅಂತಂದರೆ ಆ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಸುಖ, ಶಾಂತಿ, ಸೌಭಾಗ್ಯ ತುಂಬಿ ತುಳುಕ್ತಾ ಇರುತ್ತೆ. ಐಶ್ವರ್ಯಕ್ಕೆ ಅಧಿಪತಿಯಾದಂತಹ ಈ ಲಕ್ಷ್ಮಿಯ ಅನುಗ್ರಹವನ್ನು ನಾವು ಪಡ್ಕೊಳ್ಬೇಕು ಅಂದರೆ ಖಂಡಿತವಾಗಿಯೂ ಒಂದಷ್ಟು ನಿಯಮಾವಳಿಗಳನ್ನು ನಾವು ಅನುಸರಿಸಲೇಬೇಕಾಗತ್ತೆ. ಸ್ನೇಹಿತರೆ, ಯಾರ ಮನೆಯಲ್ಲಿ ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು, ಮನೆ ಮುಂಬಾಗಿಲನ್ನು, ಮುಖ್ಯವಾಗಿ ಮನೆಯ ಮುಂಬಾಗಿಲನ್ನು ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮ ಹಚ್ಬಿಟ್ಟು ಮನೆ ಮುಂದೆ ರಂಗೋಲಿಯನ್ನು ಇಟ್ಟಿರ್ತಾರೋ ಅಂಥ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಆಗತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗೆ ಅಡುಗೆ ಮನೆಗೆ ಸಂಬಂಧಪಟ್ಟಂತಹ ಒಂದಷ್ಟು ವಿಚಾರಗಳನ್ನು ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅಡುಗೆ ಮನೆಯಲ್ಲಿ ನಾವು ಮಾಡುವಂಥ ತಪ್ಪುಗಳಿಂದನೂ ಕೂಡ ಲಕ್ಷ್ಮಿಯ ಅನುಗ್ರಹ ತಗ್ಗಿ ಹೋಗುತ್ತೆ ಅಂತಲೂ ಕೂಡ ಹೇಳಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಅಡುಗೆ ಮನೆಯನ್ನು ಶುಭ್ರವಾಗಿ ಇಟ್ಕೊಳ್ಳದೆ ಇರುವಂಥದ್ದು, ಅಡುಗೆ ಮನೆಯಲ್ಲಿ ಎಲ್ಲಂದರಲ್ಲಿ ಮುಸುರೆಗಳನ್ನು ಇಡುವಂಥದ್ದು, ಕಸವನ್ನು ಇಡುವಂಥದ್ದು ಮಾಡೋದ್ರಿಂದನೂ ಕೂಡ ಲಕ್ಷ್ಮಿ ಅನುಗ್ರಹ ತಗ್ಗುತ್ತೆ. ಹಾಗೆ ಅಡುಗೆ ಮನೆಯಲ್ಲಿ ಕಸದ ಪೊರಕೆಯನ್ನು ಇಡುವಂಥದ್ದು ಕೂಡ ಲಕ್ಷ್ಮಿಯ ಅನುಗ್ರಹ ತಗ್ಗೋದಕ್ಕೆ ಕಾರಣವಾಗುತ್ತೆ. ಹಾಗೆ ಅಡುಗೆ ಮನೆಯಲ್ಲಿ ಉಪ್ಪಿನ ಡಬ್ಬ ಏನಿದೆ ನೋಡಿ, ಅದು ಯಾವುದೇ ಕಾರಣಕ್ಕೂ ಖಾಲಿ ಆಗಬಾರ್ದು. ಆ ರೀತಿ ನಾವು ನೋಡ್ಕೊಳ್ಬೇಕಾಗತ್ತೆ. ಅಡುಗೆ ಮನೆಯಲ್ಲಿ ಉಪ್ಪು ಸ್ವಲ್ಪ ಇದೆ ಅನ್ನುವಂಥ ಸಂದರ್ಭದಲ್ಲಿ ನೀವು ಉಪ್ಪನ್ನು ತಂದು ಆ ಉಪ್ಪಿನ ಡಬ್ಬವನ್ನು ತುಂಬಿಸ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಅಡುಗೆ ಅರಿಶಿಣವನ್ನು ಖಾಲಿಯಾಗೋದು ಕೂಡ ಒಳ್ಳೆಯದಲ್ಲ, ಅಲ್ಲಿ ಕೂಡ ಲಕ್ಷ್ಮಿಯ ಕಟಾಕ್ಷ ತಗ್ಗಿ ಹೋಗುತ್ತೆ. ಹಾಗಾಗಿ ಅರಿಶಿಣವನ್ನು ಖಾಲಿಯಾಗದಂತೆ ಎಚ್ಚರಿಕೆ ವಹಿಸಬೇಕು. ಅದೇ ರೀತಿಯಾಗಿ ಮಸಾಲ ಪದಾರ್ಥಗಳು ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಜೀರಿಗೆ, ಸಾಸಿವೆ ಈ ವಸ್ತುಗಳೆಲ್ಲ, ಈ ಒಂದು ಪದಾರ್ಥಗಳು ಖಾಲಿ ಆಗ್ತಾ ಇದೆ ಅನ್ನುವಾಗಲೇ ನೀವು ಅದನ್ನು ಕೂಡ ತುಂಬಿಸ್ಬಿಡಿ. ಪೂರ್ತಿಯಾಗಿ ಸಂಪೂರ್ಣವಾಗಿ ಖಾಲಿ ಆಗೋ ತನಕ ನಾವು ಬಿಟ್ಕೊಳ್ಬಾರ್ದು. ಸಂಪೂರ್ಣವಾಗಿ ಖಾಲಿ ಆಯಿತು ಅಂದರೆ ಅಲ್ಲಿ ದಾರಿದ್ರ್ಯ ಬಂದು ನೆಲೆಯೂರುತ್ತೆ, ಲಕ್ಷ್ಮಿಯ ಕಟಾಕ್ಷ ತಗ್ಗಿ ಹೋಗುತ್ತೆ. ಅದೇ ಪ್ರಕಾರದಲ್ಲಿ ಅಕ್ಕಿ ಆಗಿರ್ಬೋದು, ರಾಗಿ ಹಿಟ್ಟಾಗಿರ್ಬೋದು, ಗೋಧಿ ಹಿಟ್ಟಾಗಿರ್ಬೋದು, ಅದನ್ನು ಅಷ್ಟೇ ಸ್ವಲ್ಪ ಇದೆ ಅನ್ನುವಾಗಲೇ ನಾವು ಅದನ್ನು ತುಂಬಿಸ್ತಾ ಹೋಗಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಈ ಒಂದು ರೇಷನ್ಗಳು ಖಾಲಿ ಆಯಿತು ಅಂದ್ರೂ ಕೂಡ ಅಲ್ಲಿ ಲಕ್ಷ್ಮೀ ಕಟಾಕ್ಷ ತಗ್ಗಿ ಹೋಗುತ್ತೆ.
ಅದೇ ರೀತಿಯಲ್ಲಿ ಕಸದ ಪೊರಕೆಯನ್ನು ಕಾಲಲ್ಲಿ ಮೆಟ್ಟೋದ್ರಿಂದ, ತುಳಿಯೋದ್ರಿಂದ, ಹಾಗೆ ಕಸದ ಪೊರಕೆ ನಾವೀಗ ಕೂತಿದ್ದೀವಿ ಅಂದಾಗ ಅಲ್ಲಿ ಕಾಣುವ ರೀತಿ ಇಡೋದ್ರಿಂದನೂ ಕೂಡ ಲಕ್ಷ್ಮಿಯ ಕಟಾಕ್ಷ ತಗ್ಗುತ್ತೆ. ಯಾವಾಗಲೂ ಅಷ್ಟೇ ಕಸದ ಪೊರಕೆಯನ್ನು ಮುಚ್ಚಿಡಬೇಕು, ಬಚ್ಚಿಡಬೇಕು ಅಂತಾರೆ. ಸ್ವಲ್ಪ ಬಚ್ಚಿಡೋದ್ರಿಂದ ಗುಡಿಸಿ ಎಲ್ಲ ಆದಮೇಲೆ ಅದನ್ನು ಬಚ್ಚಿಡೋದ್ರಿಂದ ನಮಗೆ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಮನೆಯ ಮುಂಬಾಗಿಲಲ್ಲಿ ಹೊಸ್ತಿಲ ಬಳಿ ಏನು ಚಪ್ಪಲಿಗಳನ್ನು ಬಿಡುವ ಹಾಗಿಲ್ಲ. ಹೊಸ್ತಿಲ ಬಳಿ ಚಪ್ಪಲಿಯನ್ನು ಬಿಟ್ಟರೂ ಕೂಡ ಲಕ್ಷ್ಮಿ ಅನುಗ್ರಹ ತಗ್ಗಿ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಯಾವಾಗಲೂ ಅಷ್ಟೇ ಬೆಳಗ್ಗೆ ಸೂರ್ಯೋದಯ ಆಗ್ತಾ ಇರುವಂಥ ಸಂದರ್ಭದಲ್ಲಿ ನಾವು ಬಾಗಿಲನ್ನು ತೆರೆದಿರಬೇಕು. ಹಾಗೆ ಸೂರ್ಯಾಸ್ತ ಆಗುವಂಥ ಸಾಯಂಕಾಲ ಆದ ತಕ್ಷಣವೇ 6 ಗಂಟೆ ಅಷ್ಟರಲ್ಲೇ ನಾವು ಬಾಗಿಲು ಮುಚ್ಕೊಳ್ಳೋದು ಈ ರೀತಿ ಕೂಡ ಮಾಡಬಾರ್ದು. ಸೂರ್ಯೋದಯ ಸೂರ್ಯಾಸ್ತದ ಸಮಯದಲ್ಲಿ ನಾವು ಬಾಗಿಲನ್ನು ತೆರೆದಿರಬೇಕು. ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಬಾಗಿಲನ್ನು ತೆರೆದಿಡಬೇಕು. ಹಾಗೆ ಸೂರ್ಯೋದಯದ ಸಮಯದಲ್ಲೂ ಕೂಡ ನಾವು ಬಾಗಿಲನ್ನ ತೆರೆಯೋದ್ರಿಂದ ಲಕ್ಷ್ಮಿ ಅನುಗ್ರಹವಾಗುತ್ತೆ. ಅಂತಹ ಮನೆಗೆ ಲಕ್ಷ್ಮಿ ಪ್ರವೇಶಿಸ್ತಾಳೆ, ಲಕ್ಷ್ಮಿ ಅಲ್ಲೇ ನಿವಾಸ ಹೂಡ್ತಾಳೆ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗೆ ಬಾತ್ರೂಮಲ್ಲಿರುವಂತಹ ಬಕೆಟ್ ಯಾವುದೇ ಕಾರಣಕ್ಕೂ ರಾತ್ರಿ ಸಮಯದಲ್ಲಿ ಬಾತ್ರೂಮಲ್ಲಿರುವಂತಹ ಬಕೆಟ್ ಖಾಲಿಯಾಗಿ ಇಡಬಾರ್ದು. ಬಾತ್ರೂಮಲ್ಲಿರುವಂಥ ಬಕೆಟನ್ನು ನೀರು ತುಂಬಿ ಇಡಬೇಕಾಗುತ್ತೆ. ಖಾಲಿ ಬಕೆಟನ್ನು ಇಡೋದ್ರಿಂದ ಲಕ್ಷ್ಮಿಯ ಕಟಾಕ್ಷ ತಗ್ಗಿ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಮನೆಯಲ್ಲಿ ಸಂಧಿ ಮೂಲೆಯಲ್ಲಿ ಕಸವನ್ನು ಬಿಡಬಾರ್ದು ಅಂತಲೂ ಹೇಳ್ತಾರೆ. ಕಸವನ್ನು ಶುಭ್ರವಾಗಿ ಗುಡಿಸ್ಕೊಬೇಕು ಅಂತಲೂ ಹೇಳ್ತಾರೆ. ಹಾಗೆಯೇ ಯಾವತ್ತೂ ಅಷ್ಟೇ ಶನಿಗಸ ಅಂತ ಹೇಳ್ತಾರೆ. ಬೆಳಗ್ಗೆನೇ ನಾವು ಎದ್ದ ತಕ್ಷಣವೇ ಹಾಸಿಗೆಯನ್ನು ಕೊಡೋಬಿಟ್ಟು, ಅಂದರೆ ಹಾಸಿಗೆಯಲ್ಲೂ ಕೂಡ ನಾವು ಮಲಗಿರುವಂಥ ಜಾಗದಲ್ಲೂ ದಾರಿದ್ರ್ಯ ಪ್ರವೇಶವಾಗಿರುತ್ತೆ. ಆದ್ದರಿಂದ ಹಾಸಿಗೆಯನ್ನು ಕೊಡವಿ ಬೆಡ್ಡನ್ನೆಲ್ಲ ಕ್ಲೀನ್ ಮಾಡಿ ಕಸವನ್ನು ಗುಡಿಸ್ಬೇಕು ಅಂತ ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದನೂ ಕೂಡ ನಮಗೆ ಲಕ್ಷ್ಮಿ ಅನುಗ್ರಹವಾಗುತ್ತೆ. ಅದೇ ನಾವು ಈ ರೀತಿ ಸೋಮಾರಿತನದಿಂದ ಇದ್ಯಾವುದನ್ನು ಕೂಡ ಸರಿಯಾದ ಸಮಯಕ್ಕೆ ಮಾಡಲಿಲ್ಲ ಅಂದರೂ ಕೂಡ ನಮಗೆ ಲಕ್ಷ್ಮಿ ಕಟಾಕ್ಷ ತಗ್ಗಿ ಹೋಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಅರಿಶಿಣ ಕುಂಕುಮ ಇವೆರಡನ್ನು ಕೂಡ ಖಾಲಿ ಆಗೋದಕ್ಕೆ ಬಿಡಬಾರ್ದು. ಮನೆಯಲ್ಲಿ ಯಾವಾಗಲೂ ಕೂಡ ಅರಿಶಿಣ ಕುಂಕುಮ ಇರಬೇಕು. ಯಾಕಂದರೆ ಅರಿಶಿಣ ಕುಂಕುಮದಲ್ಲಿ ಲಕ್ಷ್ಮಿ ನೆಲೆಯೂರಿರ್ತಾಳೆ, ನಿವಾಸ ಹೂಡಿರ್ತಾಳೆ. ಹಾಗಾಗಿ ಅರಿಶಿಣ ಕುಂಕುಮ ಖಾಲಿ ಆದರೆ ಲಕ್ಷ್ಮಿಯ ಒಂದು ಅನುಗ್ರಹ ಕೂಡ ನಮಗೆ ಕುಂಠಿತವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಯಾವಾಗಲೂ ಅಷ್ಟೇ ಮನೆಯಲ್ಲಿ ತಲೆ ಕೂದಲು ಬಿದ್ದಿರಬಾರ್ದು ಅಂತ ಹೇಳ್ತಾರೆ. ಮನೆಯಲ್ಲಿ ತಲೆ ಕೂದಲನ್ನು ಆರಾಕೊಂಡು ಓಡಾಡುವಂಥದ್ದು, ಅಂದರೆ ಕೂದಲನ್ನು ಕಟ್ಟದೇ ಇರುವಂಥದ್ದು, ಬಾಚದೇ ಇರುವಂಥದ್ದು ಮಾಡೋದ್ರಿಂದನೂ ಕೂಡ ಲಕ್ಷ್ಮಿ ಅನುಗ್ರಹ ತಗ್ಗಿ ಹೋಗುತ್ತೆ. ಹಾಗೆ ನಿತ್ಯ ಹೆಣ್ಮಕ್ಳು ಬೆಳಗ್ಗೆ ಎದ್ದ ತಕ್ಷಣವೇ ಕೈಕಾಲು ಮುಖವನ್ನು ತೊಳೆದು ತಲೆಯನ್ನು ಬಾಚ್ಕೊಂಡಿರ್ಬೇಕಾಗುತ್ತೆ. ಕೈಕಾಲು ಮುಖ ತೊಳೆದೆ ತಲೆ ಬಾಚ್ಕೊಳ್ದೆ ಹಾಗೆ ಮನೆಯಲ್ಲಿ ಓಡಾಡ್ತಾ ಇದ್ರೆ ಕೂಡ ಅಲ್ಲಿ ಕೂಡ ಲಕ್ಷ್ಮಿ ಅನುಗ್ರಹ ತಗ್ಗಿ ಹೋಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹೀಗೆ ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸಲೇಬೇಕಾಗುತ್ತೆ. ಅದರಲ್ಲಿ ಇನ್ನೂ ಒಂದು ಕೂಡ ಯಾವಾಗಲೂ ಅಷ್ಟೇ, ಗಂಡ ಹೆಂಡತಿ ಒಟ್ಟಿಗೆ ಸೇರಿದಂಥ ಸಂದರ್ಭದಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ಸೀದಾ ಅಡುಗೆ ಮನೆಗೆ ಬರಬಾರ್ದು. ಸೀದಾ ಅಡುಗೆ ಮನೆಗೆ ಬರೋದ್ರಿಂದನೂ ಕೂಡ ಲಕ್ಷ್ಮಿ ಅನುಗ್ರಹ ತಗ್ಗಿ ಹೋಗುತ್ತೆ. ಸ್ನಾನವನ್ನೆಲ್ಲ ಮುಗಿಸಿದ ನಂತರವಷ್ಟೇ ನಾವು ಅಡುಗೆ ಮನೆಗೆ ಬರಬೇಕು. ಈ ರೀತಿ ನಾವು ನಡ್ಕೊಳ್ಳೋದ್ರಿಂದ ನಮಗೆ ದಾರಿದ್ರ್ಯ ಬಂದು ಕಾಡುತ್ತೆ. ಅಂದರೆ ಎದ್ದ ತಕ್ಷಣ ಹಾಗೇನೆ ಬಂದ್ಬಿಟ್ಟು ಸೀದಾ ಅಡುಗೆ ಮನೆಗೆ ಕೈಕಾಲು ಮುಖವನ್ನು ಕೂಡ ತೊಳೆದೆ ಸ್ನಾನವನ್ನು ಮುಗಿಸ್ದೆ ಕೂಡ ಹಾಗೆ ಬರೋದು ಕೂಡ ನಮಗೆ ಶ್ರೇಯಸ್ಸಲ್ಲ, ಮನೆಗೆ ಲಕ್ಷ್ಮಿ ನೆಲೆಯೂರೋದಿಲ್ಲ ಅಂತಲೇ ಹೇಳ್ತಾರೆ. ಹಾಗಾಗಿ ಇದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗೆಯೇ ಯಾವಾಗಲೂ ಅಷ್ಟೇ ದೇವರ ಮನೆಯಲ್ಲಿ ಹೂಗಳು ಒಣಗೋದಕ್ಕೆ ಬಿಡಬಾರ್ದು. ಅಂದರೆ ಹೂಗಳು ಮತ್ತು ಕಳಸದಲ್ಲಿ ಇಟ್ಟಿರುವಂಥ ಎಲೆ ಬಾಡೋದಕ್ಕೆ ಬಿಡಬಾರ್ದು. ಅದು ಬಾಡಿದೆ ಅಂದ ತಕ್ಷಣವೇ ನಾವು ತೆಗೆದು ಬೇರೆ ಎಲೆಯನ್ನು ಇಟ್ಟುಬಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಹಾಗೆ ದೇವರ ಮೇಲೆ ಇರುವಂಥ ಹೂವು ಒಣಗಿದ್ರೂ ಕೂಡ ಹಾಗೇನೆ ಬಿಟ್ಬಿಟ್ಟು ಹಾಗೇನೆ ದೀಪಾರಾಧನೆ ಮಾಡೋದು ಕೂಡ ಮನೆಗೆ ಒಳ್ಳೆಯದಲ್ಲ. ಅದರಿಂದನೂ ಕೂಡ ಲಕ್ಷ್ಮಿ ಕಟಾಕ್ಷ ತಗ್ಗುತ್ತೆ. ಒಣಗಿರುವಂಥ ಹೂಗಳನ್ನ ತೆಗೆದುಬಿಟ್ಟು ಅನಂತರವಾಗಿ ನಾವು ಬೇರೆ ಹೂವನ್ನ ಜೋಡಿಸ್ಬಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಅಕಸ್ಮಾತ್ ಹೂವು ಇಲ್ಲ ಅಂದ್ರೂ ತೊಂದರೆ ಇಲ್ಲ, ನೀವು ಹಾಗೇನೆ ದೀಪ ಹಚ್ಚಿದ್ರು ಒಣ ಹೂವನ್ನು ದೇವರ ಮೇಲೆ ಬಿಟ್ಟು ನೀವು ದೀಪ ಹಚ್ಚೋದು ಅಷ್ಟೊಂದು ಮನೆಗೆ ಒಳ್ಳೆಯದಲ್ಲ ಅಂತಲೇ ಹೇಳ್ತಾರೆ. ಹಾಗೆ ಪ್ರತಿ ಮನೆಯಲ್ಲೂ ಕೂಡ ತುಳಸಿ ಗಿಡ ಇರಬೇಕು. ಲಕ್ಷ್ಮಿ ಅನುಗ್ರಹಕ್ಕೆ ಪ್ರತಿ ಮನೆಯಲ್ಲೂ ತುಳಸಿ ಗಿಡ ಇರಬೇಕು. ಪ್ರತಿ ಮನೆಯಲ್ಲಿ ತುಳಸಿ ಗಿಡ ಇಟ್ಟರು ಅಲ್ಲಿ ಹೆಣ್ಮಕ್ಳು ಪ್ರತಿದಿನ ಸ್ನಾನಾದಿಗಳನ್ನು ಮುಗಿಸಿ ತುಳಸಿ ಗಿಡಕ್ಕೆ ಒಂದು ತಾಮ್ರದ ಚೆಂಬಿನಲ್ಲಿ ನೀರನ್ನು ಹಾಕಿ ಪ್ರತಿನಿತ್ಯ ತುಳಸಿ ಕಟ್ಟೆಯನ್ನು ನಮಸ್ಕರಿಸ್ಕೊಂಡು ಪ್ರದಕ್ಷಿಣೆ ಹಾಕೋದ್ರಿಂದ ಲಕ್ಷ್ಮಿಯ ಅನುಗ್ರಹವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಎಲ್ಲ ನಿಯಮಾವಳಿಗಳನ್ನು ಅನುಸರೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವತ್ತಿಗೂ ಕೂಡ ಹಣಕಾಸಿನ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ನಮ್ಮ ಹಿರಿಯರು ತಿಳಿಸ್ಕೊಟ್ಟಂಥ ಈ ದಾರಿ ಮಾರ್ಗಗಳ ಪ್ರಕಾರವಾಗಿ ನಾನು ನಡ್ಕೊಳ್ಳೋದ್ರಿಂದ ಖಂಡಿತ ಲಕ್ಷ್ಮಿ ಅನುಗ್ರಹವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.